ಎಲ್ರಿಗೂ ನಮಸ್ಕಾರ, welcome back to csjCHANNEL. ಇವತ್ತು ಆರೋಗ್ಯಕರವಾದ ಒಂದು ಜ್ಯೂಸನ್ನ ರೆಡಿ ಮಾಡ್ತಾಯಿದ್ದೀನಿ. ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಇದು. ರಕ್ತಹೀನತೆ ಸಮಸ್ಯೆ ಇದ್ದರೆ ಈ ಜ್ಯೂಸನ್ನ ಡೈಲಿ ಮಾಡ್ಕೊಂಡು ಕುಡಿಯೋದ್ರಿಂದ ನಮ್ಮ ಬಾಡಿಲಿ ಬ್ಲಡ್ ಅನ್ನೋದು ಜಾಸ್ತಿ ಆಗುತ್ತೆ. ಅದರಿಂದ ಇದನ್ನು ಮಕ್ಕಳಿಗೆ ದೊಡ್ಡವರಿಗೆ ಸಹ ಡೈಲಿ ಮಾಡಿಕೊಡೋದ್ರಿಂದ ಅವರ ಆರೋಗ್ಯದಲ್ಲಿ ತುಂಬ ಇಂಪ್ರೂವ್ಮೆಂಟ್ ಕಾಣುತ್ತೆ. ಬನ್ನಿ ಈ ಜ್ಯೂಸನ್ನ ಹೇಗೆ ರೆಡಿ ಮಾಡೋದು ಅಂತ. ಅದಕ್ಕಿಂತ ಫಸ್ಟು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಈ ಜ್ಯೂಸನ್ನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ. ಅದಕ್ಕೆ ಬೇಕಾದ ಪದಾರ್ಥಗಳು: ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ, ಇಲ್ಲಿ ಒಂದು ನಿಂಬೆಹಣ್ಣು, ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ ಒಂದು ಅರ್ಧ ಇಂಚಷ್ಟು, ಮತ್ತು ಏಲಕ್ಕಿ ಮತ್ತು ಮೆಣಸಿನ ಪುಡಿ ಒಂದು ಚಿಟಿಕೆಯಷ್ಟು ಮೆಣಸಿನ ಪುಡಿ, ಬೀಟ್ರೋಟು, ಸ್ವಲ್ಪ ಸಾಲ್ಟು. ಇಷ್ಟು ಪದಾರ್ಥ ಬೇಕು ಈ ಜ್ಯೂಸನ್ನ ರೆಡಿ ಮಾಡ್ಕೊಳ್ಳೋದಕ್ಕೆ. ಮೊದಲಿಗೆ ನಾವು ಬೀಟ್ರೋಟಲ್ಲಿರೋ ಸಿಪ್ಪೆಲ್ಲ ಚೆನ್ನಾಗಿ ತೆಗೆದು ವಾಶ್ ಮಾಡಿ ನಂತರ ಕಟ್ ಮಾಡ್ಕೋಬೇಕಾಗುತ್ತೆ. ಈಗ ಬೀಟ್ರೋಟಲ್ಲಿರೋ ಸಿಪ್ಪೆಲ್ಲ ಎರೆದು ಚೆನ್ನಾಗಿ ಅದನ್ನು ಒಂದು ಸಲ ವಾಶ್ ಮಾಡಿ ಕಟ್ ಮಾಡ್ಕೊಳ್ತೀನಿ. ಈಗ ಎಲ್ಲ ಬೀಟ್ರೋಟ್ನ ಕಟ್ ಮಾಡ್ಕೊಂಡಾಗಿದೆ. ಇಲ್ಲಿ ನಾನು ಸಬ್ಜಾ ಸೀಡ್ಸ್ನ ತೊಗೊಂಡಿದ್ದೀನಿ. ಒಂದು ಸ್ಪೂನಷ್ಟು ಸಬ್ಜಾ ಸೀಡ್ಸ್ನ ತೊಗೊಂಡು ಅದನ್ನು ಚೆನ್ನಾಗಿ ವಾಶ್ ಮಾಡಿ ಒಂದು 10 ನಿಮಿಷ ನೆನೆಸಿಟ್ಟಿದ್ದೀನಿ. ಇದು ಒಂದು 10 ನಿಮಿಷ ನೆಂದರೆ ಸಾಕು. ಈಗ ಕಟ್ ಮಾಡ್ಕೊಂಡಿರೋಂಥ beetroit ಎಲ್ಲ ಒಂದು ಜಾರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಎಲ್ಲ ಬೀಟ್ರೋಟ್ನು ಒಂದು ಜಾರಿಗೆ ಸೇರಿಸ್ಕೊಂಡು ಅದಕ್ಕೆ ಒಂದು 2 ಏಲಕ್ಕಿ ಮತ್ತು ಒಂದು ಚಿಟಿಕೆಯಷ್ಟು ಮೆಣಸಿನ ಪುಡಿನ ಸೇರಿಸ್ತಾ ಇದ್ದೀನಿ. ಏಕೆಂದರೆ ಇದು ಮಕ್ಕಳಿಗೂ ಮಾಡಿಕೊಡೋದ್ರಿಂದ ಅವರಿಗೆ ಕಫದಂಶ ಜಾಸ್ತಿ ಇರುತ್ತೆ. ಅದರಿಂದ ಒಂದು ಸ್ವಲ್ಪ ಮೆಣಸಿನ ಪುಡಿನೂ ಹಾಕಬೇಕು ಈ ಜ್ಯೂಸಿಗೆ. ಅದು ಒಂಥರ ಚೆನ್ನಾಗಿರುತ್ತೆ ಈ ಜ್ಯೂಸಲ್ಲಿ ಮೆಣಸಿನ ಪುಡಿನ ಹಾಕೋದ್ರಿಂದ. ಈಗ ಒಂದು ಅರ್ಧ ಇಂಚಷ್ಟು ಶುಂಠಿನ ಸೇರಿಸ್ತಾ ಇದ್ದೀನಿ. ಇಲ್ಲಿ ನಾನು ಸಕ್ಕರೆನ ಯೂಸ್ ಮಾಡ್ತಾಯಿಲ್ಲ, ಬೆಲ್ಲ ಆರೋಗ್ಯಕ್ಕೆ ಒಳ್ಳೆಯದು. ಅದರಿಂದ ಒಂದು ಸ್ಪೂನಷ್ಟು ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಸ್ವೀಟ್ ಎಷ್ಟು ಬೇಕು ನೋಡಿ ಸೇರಿಸ್ಕೋಬೋದು, ಏಕೆಂದರೆ ನಾವು ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಅವರಿಗೆ ಸ್ವಲ್ಪ ಸ್ವೀಟ್ ಇರಲೇಬೇಕು. ಅದರಿಂದ ನಾನು ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಲ್ಲ ಹಾಕಿ ಇಲ್ಲಿ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನು ಹಿಂಡ್ಕೊಳ್ತಾ ಇದ್ದೀನಿ.
ಒಂದು ಅರ್ಧ ಈಗ ಸೇರಿಸ್ಕೊಂಡು ನಂತರ ರುಬ್ಕೊಂಡಾದ ನಂತರ ಒಂದು ಅರ್ಧ ನಿಂಬೆಹಣ್ಣ ಸೇರಿಸ್ಕೋಬೇಕು. ಇಲ್ಲಿ ಒಂದು ಸ್ವಲ್ಪ ಮೆಣಸಿನ ಪುಡಿ, ನಿಂಬೆಹಣ್ಣಿನ ರಸ, ಏಲಕ್ಕಿ, ಬೆಲ್ಲ ಎಲ್ಲ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಈ ಜ್ಯೂಸು. ಅದರಲ್ಲಿರೋ ಬೀಜ ಎಲ್ಲ ತೆಗೆದುಬಿಡೋಣ ನಿಂಬೆಹಣ್ಣಿನಲ್ಲಿರೋ, ಏಕೆಂದರೆ ರುಬ್ಬಿದರೆ ಒಂದು ಸ್ವಲ್ಪ ಕಹಿ ಅಂಶ ಬರುತ್ತೆ. ಅದರಿಂದ ಆ ಬೀಜ ಎಲ್ಲ ತೆಗೆದು ಈಗ ನಾವು ಬೀಟ್ರೂಟ್ ಎಲ್ಲನೂ ಚೆನ್ನಾಗಿ ರುಬ್ಕೋಬೇಕು. ಫಸ್ಟು ನೀರು ಹಾಕ್ತಲೇ ರುಬ್ಕೋಬೇಕಾಗುತ್ತೆ. ನಂತರ ನೀರು ಎಷ್ಟು ಬೇಕು ನೋಡಿ ಸೇರಿಸ್ಕೊಂಡು ರುಬ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಳ್ತಾ ನಾವು ರುಬ್ಕೋಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ರುಬ್ಕೋಬೇಕು. ಈಗ ರುಬ್ಕೊಂಡಾಗಿದೆ. ಇದನ್ನು ಒಂದು ಪಾತ್ರೆಗೆ ಸೋದಿಸ್ಕೊಳ್ತೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಸ್ಪೂನ್ನ ಸಹಾಯದಿಂದ ಅದರ ರಸ ಎಲ್ಲ ತೆಗಿಬೇಕು. ಈ ರೀತಿ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಪ್ರೆಸ್ ಮಾಡಿ ಅದರಲ್ಲಿರೋ ರಸ ಎಲ್ಲ ತೆಗೆದು ಈ ಉಳಿದಿರೋವಂಥ ಬೀಟ್ರೂಟ್ ಸಿಪ್ಪೆನ ಎಸಿಬಾರ್ದು. ಇದನ್ನು ನಾವು ಚಪಾತಿ ಹಿಟ್ಟಿನ ಜೊತೆ ಚೆನ್ನಾಗಿ ಕಲಸ್ಕೊಂಡು ಮಾಡಿಕೊಂಡ್ರೆ ಪರೋಟ ರೆಡಿಯಾಗುತ್ತೆ. ಅದರಿಂದ ಅದನ್ನು ಸಹ ಎಸಿಬಾರ್ದು. ಈಗ ಒಂದು ಚಿಟಿಕೆಯಷ್ಟು ಸಾಲ್ಟನ್ನು ಸೇರಿಸಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಈಗೆಲ್ಲ ಸೋದಿಸ್ಕೊಂಡಾಗಿದೆ. ಅದಕ್ಕೆ ಚಿಟಿಕೆಯಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಅರ್ಧದಷ್ಟು ನಿಂಬೆಹಣ್ಣನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮೊದಲು ಅರ್ಧ ನಿಂಬೆಹಣ್ಣ ಸೇರಿಸ್ಕೊಂಡಿದ್ದೆ, ಈಗ ಅರ್ಧದಷ್ಟು ಸೇರಿಸ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಆರೋಗ್ಯಕರವಾದ beetrootjuice ರೆಡಿಯಾಗುತ್ತೆ. ಇದರಲ್ಲಿ ಕ್ಯಾಲ್ಶಿಯಮು, ಮ್ಯಾಗ್ನೀಷಿಯಮ್ ಎಲ್ಲ ಇರುತ್ತೆ ಮತ್ತು ವಿಟಮಿನ್ ಸಿ ಇರುತ್ತೆ. ಇದು ನಮ್ಮ ಆರೋಗ್ಯದಲ್ಲಿ ಬ್ಲಡ್ ಏನಾದರೂ ಕಡಿಮೆ ಇದ್ದರೆ ನಮ್ಮ ದೇಹದಲ್ಲಿ ಇದು ತುಂಬ ಡೈಲಿ ಕುಡಿಯೋದ್ರಿಂದ ಬ್ಲಡ್ನ ಇನ್ಕ್ರೀಸ್ ಮಾಡುತ್ತೆ, ಬಾಡಿಗೆ ಶಕ್ತಿ ಕೊಡುತ್ತೆ, ನಮ್ಮ ಸ್ಕಿನ್ನು ಗ್ಲೋ ಆಗುತ್ತೆ. ತುಂಬ ಯೂಸಸ್ ಇದೆ ಈ ಬೀಟ್ರೂಟ್ ಜ್ಯೂಸ್ನ ಕುಡಿಯೋದ್ರಿಂದ. ಅದರಿಂದ ಇದನ್ನು ಡೈಲಿ ಆದಷ್ಟು ನಾವು ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಮಾಡಿಕೊಡೋದ್ರಿಂದ ಅವರ ಆರೋಗ್ಯದಲ್ಲಿ ತುಂಬ ಇಂಪ್ರೂವ್ಮೆಂಟ್ ಕಾಣಿಸುತ್ತೆ. ಈಗ ಒಂದು 10 ನಿಮಿಷ ನೆನೆಸಿಟ್ಟ ಸಬ್ಜಾ ಸೀಡ್ಸ್ನ ಸೇರಿಸ್ತಾ ಇದ್ದೀನಿ. ಈ ಬೇಸಿಗೆಗಾಲ ಆಗಿರೋದ್ರಿಂದ ನಮ್ಮ ಬಾಡಿಲಿ ಹೀಟಿನ ಅಂಶ ಜಾಸ್ತಿ ಇರುತ್ತೆ. ಅದರಿಂದ ನಾವು ಸಬ್ಜಾ ಸೀಡ್ಸ್ನ ಜ್ಯೂಸಿಗೆ ಸೇರಿಸ್ಕೊಂಡು ಕುಡಿಯೋದ್ರಿಂದ ನಮ್ಮ ಬಾಡಿಲಿರೋ ಉಷ್ಣಾಂಶನ ಕಡಿಮೆ ಮಾಡುತ್ತೆ. ಅದರಿಂದ ಡೈಲಿ ಈ ಆರೋಗ್ಯಕರವಾದ ಜ್ಯೂಸನ್ನ ನಾವು ಸೇವಿಸಬೇಕು. ಮಕ್ಕಳಿಗೆ ಈಗ ರಜೆ ಇರೋದ್ರಿಂದ ಮನೇಲಿರ್ತಾರೆ. ಇದು ಕಲರ್ಫುಲ್ಲಾಗಿ ಸಹ ಕಾಣಿಸುತ್ತೆ beetrootjuice. ಇದಕ್ಕೆ ಮೆಣಸು ಮತ್ತು ಶುಂಠಿ ಎಲ್ಲ ಹಾಕಿ ಮಾಡೋದ್ರಿಂದ ಅವ್ರ ದೇಹದಲ್ಲಿ ಕಫದ ಅಂಶ ಇದ್ದರೂ ಬೇಗ ತೆಗೆದಾಕುತ್ತೆ. ಅದರಿಂದ ಈ ಆರೋಗ್ಯಕರವಾದ ಜ್ಯೂಸನ್ನ ನಾವು ದೊಡ್ಡವರಿಗೆ ಮಕ್ಕಳಿಗೆಲ್ಲ ಮಾಡಿಕೊಟ್ರೆ ಅವರ ಆರೋಗ್ಯನೂ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.